Welcome to Hallikar Madhyama YouTube channel. ಈಗ ಇಲ್ಲಿ ಗಾಡಿ ಜಾತ್ರೆ ವಿಡಿಯೋ. ಸೊ ಇಲ್ಲಿ ತುಂಬ ಎತ್ತುಗಳಿದ್ದಾವೆ. ಈ ವಿಡಿಯೋದಲ್ಲಿ ಶೋಕಿ ಎತ್ತು ಹಾಗೆ ಕೆಲಸದ ಎತ್ತು ಎರಡೂ ಇರುತ್ತೆ. ಸೊ ಹಾಗೆ ಅದ್ರ ಪ್ರೈಸ್ ಎಲ್ಲ ಕೇಳಿರ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಹಾಗೆ ಯಾರೆಲ್ಲ ಜಾತ್ರೆಗಳು ಬರೋಕ್ಕೆ ಆಗಿಲ್ಲ ಅವರೆಲ್ಲ ಈ ವಿಡಿಯೋ ಮುಖಾಂತರ ನೋಡ್ಕೋಬೋದು ಯಾವ್ಯಾವ ಥರ ಎತ್ತುಗಳು ಬಂದಿದ್ದವು ಅಂತ.
ಕೈ
ನೋಡೋದು ಇವಕ್ಕೆಲ್ಲ ಕರೀದಾರೆ ಅಂತ ಕಟ್ತಿದ್ದಾರೆ ಅಂದರೆ ದೃಷ್ಟಿ ಆಗಬಾರ್ದು ಅಂತ ಅಷ್ಟೇ. ನೋಡೋದು ತುಂಬ ಚೆನ್ನಾಗಿದ್ದಾವೆ. ಅಣ್ಣ, ಏನೆಲ್ಲ ಆಗವೆ ಇವತ್ತು?
ಅಲ್ಲಿಲ್ಲ.
ಇನ್ನೂ ಅಲ್ಲಾಗಿಲ್ವ? ಹಾಲಲ್ಲು ನೋಡಿ, ಇದು ಮತ್ತು ಇದು ಪೇರು. ಏನು ಬೆಲೆ ಆಗೋಣ ಇವು? ಬೆಲೆ
2.5 ಹೇಳ್ತಾ ಇದ್ದೀನಿ.
2.5 ಲಕ್ಷ. ನೋಡಿ ಸ್ನೇಹಿತರೆ, ಇವು ಹಾಲಲ್ಲೇ ಎತ್ಗಳಿವು. 2.5 ಲಕ್ಷ ಹೇಳ್ತಾವ್ರೆ. ನೋಡು, ತುಂಬ ಚೆನ್ನಾಗಿದ್ದಾವೆ, ದೊಡ್ಡ ಸೈಜ್ ಆಗ್ತವೆ ಮುಂದೆ ಇವು. ಇದು ಮತ್ತು ಆ ಕಡೆದು ಪೇರು. ಅವಣ್ಣ ಪಕ್ಕದ ಇರೋರು ದೊಡ್ಡ ಎತ್ತು
4.20 ಹೇಳ್ತಾ ಇದ್ದೀನಿ ನಾನು.
4.20. ಏನೆಲ್ಲಾಗವೆ?
ಆರಲ್ಲೂ ಕಡೆ.
ಆರಲ್ಲು ಕಡೆ. ನೋಡಿ ಸ್ನೇಹಿತರೆ, ಇವು ಕಡೆ 4.20 ಹೇಳ್ತಿದ್ದಾರೆ.
ಏಯ್
ತುಂಬ ದೊಡ್ಡ ಸೈಜ್ ಇರುವಂಥ ಎತ್ತುಗಳು ಇವು. ನಿಮ್ದು ಯಾವೂರಣ್ಣ?
ಮಾದೇವ್ ಕೊಡುಗೆ ಹೇಳಿ.
ಮಹಾದೇವ ಕೊಡುಗೆ ಹೇಳಿ. ಇವೆಲ್ಲ ಏನಾದ್ರು ಸೇಲ್ಗಿದ್ದಾವ?
ಹಾಂ, ಸೇಲ್ಗೆ ಬಂದಿರೋದು.
ಸೇಲ್ಗೆ ಅಥವಾ ಕಾಂಪಿಟೇಷನ್ ಏನಾದ್ರು ಮಾಡ್ತೀರಾ?
ಏನು ಬೇಕಾದ್ರೂ ಮಾಡ್ಬೋದು.
ಅಂದರೆ ಕಾಂಪಿಟೇಷನ್ನು ಮಾಡ್ತೀರಿ, ಸೇಲ್ಗೂ ಬಂದರೆ ಸೇಲ್ ಕೊಡ್ತೀರಿ. ಅಣ್ಣ, ಅದ್ರಲ್ಲಿ ನೀವು ಕೆಲಸ ಎಲ್ಲ ಮಾಡ್ತೀರಾ ಅಥವಾ ಬರೀ ಶೋಕಿಗೆನಾ?
ಹಾಂ, ಕೆಲಸ ಮಾಡ್ತೀವಿ, ಕೆಲಸ ಮಾಡ್ತೀವಿ.
ಕೆಲಸನೂ ಮಾಡ್ತೀರಾ? ಅಂದರೆ ಜಾತ್ರೆ ಟೈಮಲ್ಲಿ ಶೋಕಿ
ಮಿನಿಮಮ್ಮು 5 ಜೊತೆ ಇರ್ತಾವೆ ಮನೆ ಹತ್ರ.
5 ಜೊತೆ. ಇವೆರಡು ಜೊತೆ ಬಿಟ್ಟರೆ ಇನ್ಯಾವ್ಯಾವ?
ಬೇಕಾ ಅಲ್ಲಿ ಗಂಡ ನಮ್ಮ
ಅಲ್ಲಿ ತನಕ ನಿಮ್ಮದೇ. ಅದು ಹಂಗೆ ಹೇಳ್ತೀರಾ ಬಂದು ಬರ್ತಾವ?
ಇನ್ನೂ ದೊಡ್ಡ ಎತ್ತು ಒಂದು ಜೊತೆ ಬರ್ತಾವೆ ಇವಾಗ.
ಅಂದರೆ ಅವು ರೇಟ್ ಎಷ್ಟು ಅಂತ ಹೇಳ್ತೀರಾ ಬರ್ತೀರಾ?
ನೋಡಿರಿ, ಸಿಂಗಲ್ಲು ಮನೆಗೂ ಥರ ಇದಾವೆ.
ನೋಡಿ ಸ್ನೇಹಿತರೆ, ಇವು ಕೂಡ ಅವರು. ಇದು ಸಿಂಗಲ್,
3 ಲಕ್ಷ ಹೇಳ್ತಾ ಇದ್ದೀನಿ.
ಇದು ಸಿಂಗಲ್ ಅಣ್ಣ. ಇದು
ಹಾಂ, ಸಿಂಗಲ್ಲು 3 ಲಕ್ಷ ಹೇಳ್ತಾ ಇದ್ದೀನಿ.
3 ಲಕ್ಷ. ಅಂದರೆ ನೀವು ಕೂಟಕ್ಕೆ ಸಿಕ್ಕರು ಹಾಕ್ತೀರಾ ಅಥವಾ ಇಲ್ಲ ಸೇಲ್ಗೂ ಕೊಡ್ತೀರಾ?
ಹಾಕ್ತೀನಿ, ಇಲ್ಲಾಂದ್ರೆ ಕೊಡ್ತೀನಿ.
ನೋಡಿ ಸ್ನೇಹಿತರೆ, ಯಾರಾದರೂ ಬೇಕು ಅನ್ನೋರು ಇದು ಕೂಟಕ್ಕೂ ಇದೆ, ಅಥವಾ ಕೊಟ್ಟರು ತಗೊಳ್ತಾರೆ, ಇಲ್ಲ ನೀವೇ ತಗೊಳ್ತೀವಿ ಅಂದರೂ ಕೊಡ್ತಾರೆ. ಯಾರಾದ್ರು ಬೇಕು ಅನ್ನೋರು ಇವ್ರ ಕಾಂಟ್ಯಾಕ್ಟ್ ನಂಬರ್ ಹೇಳ್ತಾರೆ ಇವಾಗ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅಣ್ಣ, ಇದು ಪೇರು, ಇವೆರಡು ಪೇರು.
ಹಾಂ ಹಾಂ, ಎರಡು ಜೊತೆ.
ಏನಲ್ಲ ಕಣವು ಈಗ ಎರಡಲ್ಲು.
ಎರಡಲ್ಲಾಗವೆ. ಹಾಂ, ಎರಡಲ್ಲ.
ನೋಡಿ ಸ್ನೇಹಿತರೆ, ಇಷ್ಟು ದೊಡ್ಡ ಸೈಜ್ ಇವು, ಈಗ ಎರಡಲ್ಲವೇ.
3.20 ಹೇಳ್ತಾ ಇದ್ದೀನಿ. 3.20.
3,20,000. ಅಣ್ಣ, ಹಂಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ. ಅವು ಅಣ್ಣ ಪಕ್ಕದವೇನಲ್ಲ ಅವು?
ಅದೇ ಇದು ನಾಲ್ಕಲ್ಲಿ ಬಂದಿದೆ. ಅದು ಆ ಕಡೆ ಇದಾವೆ ಎರಡಲ್ಲೂ, ಅಲ್ಲಿಲ್ಲ ಇನ್ನು.
ಅವೆರಡು ಅಲ್ಲಿಲ್ಲ.
ಹ್ಞೂ,
ಅಣ್ಣ, ಘಾಟಿ ಜಾತ್ರೆ ಎಷ್ಟು ವರ್ಷದಿಂದ ಮಾಡ್ತೀರಣ್ಣ ನೀವು?
ಅಣ್ಣ, ನಮ್ಮ ತಾತನ ಕಾಲದಿಂದ ಮಾಡ್ತಾ ಇದ್ದೀವಿ ನಾವು.
ಅವಾಗಿಂದನೂ ಮಾಡ್ತೀರಾ, ಅಂದರೆ ಬಿಟ್ಟಿಲ್ಲ.
ಹಾಂ, ಆ ಕಡೆಯಿಂದ. ಇದು ಸ್ವಂತ ಜಮೀನು.
ಇದು ನಿಮ್ಮದು ಸ್ವಂತ ಜಮೀನಿದು?
ಹಾಂ, ಜಮೀನು. ಅವಾಗೆ ನಮ್ಮ ತಾತನವರು ತಗೊಂಡಿರೋದು.
ಅಂದರೆ ಜಾತ್ರೆಗೋಸ್ಕರನೇ ತಗೊಂಡಿರೋದು ಇಲ್ಲಿ.
ಹಾಂ, ಜಾತ್ರೆಗೋಸ್ಕರ
ಅಂದರೆ ಜಾತ್ರೆಗೆ ಬಂದಾಗ ಇಲ್ಲಿ ಜಾತ್ರೆಗೆ ಗೊಂತು ಮಾಡ್ಕೊಳ್ತೀರ, ಮಿಕ್ಕ ಟೈಮೆಲ್ಲ ಹಿಂಗೆ ಇರುತ್ತೆ.
ಅಷ್ಟೇ. ಹಾಂ, ಇದು ಮಾಮೂಲಿ ಹಿಂಗೆ ಇರ್ತದೆ ದಿಬ್ಬು. ಹಾಂ, ಹಿಂಗೆ ಇರುತ್ತೆ. ಈ ಕಡೆಯಿಂದ ಯಾರನ್ನ ಹೊಲ ಮಾಡ್ಕೊಂತಾರೆ ಇಲ್ಲಿ.
ಅಂದರೆ ನೀವು ಗುತ್ತಿಗೆ ಥರ ಕೊಟ್ಬಿಡ್ತೀರಾ?
ಹಾಂ, ಕೊಟ್ಬಿಟ್ರೆ ಹುಲ್ಲು ಕೊಡ್ತಾರೆ ಅಷ್ಟೇ, ರಾಗಿ ಅವರೇ ಮಾಡ್ತಾರೆ.
ಅಂದರೆ ಜಾತ್ರೆ ಟೈಮಲ್ಲಿ ಬಂದು ಇಲ್ಲಿ ಜಾತ್ರೆಗೆ ಗೊಂತು ಮಾಡ್ಕೊಳ್ತೀರ.
ಹಾಂ, ನಾವೇ ಇದು ಮಾಡ್ಕೊಂತೀವಿ, ಮಟ್ಟ ಮಾಡ್ಕೊಂತೀವಿ.
ನಿಮ್ಮ ನಂಬರ್ ಹೇಳಿ ಅಣ್ಣ ಹಾಗೆ.
7 6
76
9 6 1 6 9 4 7 7.
19 61 69 47. ನಿಮ್ಮ ಹೆಸರು ಅಣ್ಣ?
ನಟರಾಜು.
ನಟರಾಜ್.
ಇದು ಬೀಜದವ್ರಿ.
ಇದು ಬೀಜದೋರಿ ಅಣ್ಣ, ನಾಲ್ಕಲ್ಲಾಗೈತೆ
ಹಾಂ ಹಾಂ, ನಾಲ್ಕಲ್ಲಾಗೈತೆ.
ಅಣ್ಣ. ಬೀಜದೋರಿ ಅಂದರೆ ನಿಮ್ಮ ಸೈಡೆಲ್ಲ ದನಗಳು ಬರ್ತವೆ?
ಹಾಂ, ಬರುತ್ತೆ.
ಅಂದರೆ ಏನು ಪ್ರೈಸ್ ಮಾಡಿದ್ದೀರಾ?
ಒಂದು ಹಾಂ 1000 ರೂಪಾಯಿ ಮಾಡಿ.
ಏನು ಪ್ರೈಸ್ ಮಾಡಿದ್ದೀರಾ? 1000 ರೂಪಾಯಿ.
ಹಾಂ,
ಅಂದರೆ ಇದು ಎಲ್ಲಿಂದ ತಂದಿದ್ದು ನೀವು?
ಹತ್ತತ್ರ ಒಂದು 60 ವರ್ಷ ಕಟ್ಟಿವೆ.
60 ಕಟ್ಟೈತೆ. ಅಂದರೆ ಇದು ಎಲ್ಲಿಂದ ತಂದ್ರಿ ನೀವು?
ಇದು ನಾವು ಮಂಡ್ಯ ಕಡೆಯಿಂದ ತಂದಿದ್ದು.
ಮಂಡ್ಯ ಸೈಡಿಂದ.
ಅಲ್ಲಿಂದ ಕರವಾಗಿ ತಂದಿದ್ದು ನಾವು.
ಹಾಲಲ್ಲಲ್ಲಿ.
ಹಾಂ, ಆಮೇಲೆ ಅಲ್ಲೂ ಆದಮೇಲೆ ನಾವು ಬಿಡೋದು ಹಸು ಮೇಲೆ.
ಅಂದರೆ ಎರಡಲ್ಲ ಆದಮೇಲೆ ಬಿಡ್ತೀರಾ, ಅಲ್ಲಿವರೆಗೂ ಬಿಡೋಲ್ಲ. ಅಣ್ಣ, ಇದನ್ನು ತಂದ್ರಲ್ಲ ಓರಿ, 5 ಹಸು, ಅಂದರೆ ನಾಟಿ ಹಸುಗಳಿದೆ.
ನಮ್ಮಲ್ಲಿ 5 ವರ್ಷ 5 ವರ್ಷ ಮನೇಲಿ. ಹಾಂ, ನಾಟಿ. ಹಾಂ, ಅದು ನೋಡೋ ಮನೆಗೆ ಹುಟ್ಟಿರೋದೆ, ಇದು ಮನೆಗೆ ಹುಟ್ಟಿರೋದು.
ಕೊನೆಯದು ಇವು ಮನೇಲಿ ಹುಟ್ಟಿರೋದು ಇದು. ಅಣ್ಣ, ನೀವು ಇದು ಓರಿಗೆ ಅಂತಂದ್ರಲ್ಲ, ಏನು ನೋಡ್ತಂದ್ರಿ ನೀವು?
ಏನು ಮಾಮೂಲಿ.
ಅಂದರೆ ರೇಖೆ ಎಲ್ಲ ನೋಡ್ತೀರಾ?
ಹಾಂ, ಎಲ್ಲ ನೋಡಿ ಇವಾಗ ಈ ಥರ ಯಾವ ನೋಡ್ತೀರಾ ಅದೇ ಥರನೇ ನೋಡೋದು.
ಈ ಎತ್ತುಗಳಿಗೆ ಹೇಗೆ ನೋಡ್ತೀರಾ ಅದೇ ಥರ ಇವು ನೋಡ್ತೀರಾ?
ತಪ್ಪಿರ್ಕೂಡ್ದು, ತಪ್ಪಿಲ್ದಿರ.
ಯಾವುದು ಸುಳಿ ಏನೂ ತಪ್ಪಿರಬಾರ್ದು,
ಹಾಂ, ಇದ್ದರೆ ಮಾತ್ರ ತಗೊಂಬರೋದು, ಇದ್ದರೆ ನಾವು ತರಲ್ಲ.
ಇಲ್ಲಾಂದರೆ ತರಲ್ಲ. ಏನು ಬೆಲೆ ಆಗೈತೆ ಅಣ್ಣ ಇದು?
ಇದು 2,20,000 ಆಗಿದೆ.
2,20,000. ಅಂದರೆ ಇದು ಸೇಲ್ಗಿದೆ.
ಹಾಂ, ಎಲ್ಲ ಸೇಲ್ಗೆ.
ಅಂದರೆ ನಿಮ್ಮ ಹತ್ರ ಮನೇಲಿ ಬಂದು ಕರುಗಳು ಇದ್ದರೂ ಸಿಗ್ತವೆ.
ಹಾಂ, ಎಲ್ಲ ಕೊಡ್ತೀವಿ. ಮನೆ ಹತ್ರಕ್ಕೂ ಬಂದರು 5 ಜೊತೆ ಇದೇ ಇರ್ತವೆ,
ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗುತ್ತೆ.
5 ಜೊತೆ ಇದೇ ಇರ್ತವೆ ಮಿನಿಮಮ್. ಇವಾಗ ದೊಡ್ಡ ಎತ್ತು ಬರಬೇಕು ಇನ್ನು ಮನೆ ಹತ್ರ ಅವೇ.
ದೊಡ್ಡ ಎತ್ತು ಬರ್ತವೆ.
ಹಾಂ, ದೊಡ್ಡ ಎತ್ತು ನೋಡ, ಅವೆರಡು ಮನೆಗೆ ಹುಟ್ಟಿರೋದು, ಮೂರು.
ಇವು ಮೂರು ಮನೇಲಿ ಹುಟ್ಟಿರೋದೆ, ಇವೆರಡು.
ಅಲ್ಲಲ್ಲ, ಇವೆರಡು ಅದೊಂದು. ಅವು ನಮ್ಮ ಮಾವನವ್ರಿಗೆ ಹೋಗ ಆ ಕಡೆ ಇರೋವು.
ಓಕೆ. ಅಂದರೆ ಇದು ಏನು ಪ್ರೈಸ್ ಹೇಳ್ತಿದ್ದೀರಾ ಇವು?
ಯಾವ ಅದೊಂದನ್ನ 2 ಲಕ್ಷ ಹೇಳ್ತಾ ಇದ್ದೀನಿ.
ಇವೆರಡು?
ಅದು ಅಷ್ಟೇ, ಅದು ಎರಡು
ಇದು ಆ ಕಡೆದು ಇದು ಎರಡು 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 ಲಕ್ಷ ಹೇಳ್ತಿದ್ದೀರಾ.
ಬಂದರೆ ಕುತ್ಕೊಂಡು ಏನೋ ಒಂದು ವ್ಯಾಪಾರ ಮಾಡ್ಬೋದು, ಹೇಳ್ತೀವಿ ಅಷ್ಟೇ.
ಅಂದರೆ ಬಂದು ಇಷ್ಟಪಟ್ಟು ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀರ.
ಹಾಂ, ಏನೋ ಒಂದು ರೇಟ್ ಮಾಡಿ.
ನೋಡಿ ಸ್ನೇಹಿತರೆ, ಯಾರಾದರೂ ಬೇಕು ಅನ್ನೋರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿದ್ದಾವೆ ಎತ್ತುಗಳು. ಹಾಗೆ ಇವ್ರ ಹತ್ರ ಹೆಣ್ಣಸು ಕರು ಎಲ್ಲ ಸಿಗ್ತವೆ. ನೋಡ್ಬೋದು, ಇವೆಲ್ಲ ಮನೇಲಿ ಹುಟ್ಟಿರವೆ ಇವು. ಇದಿನ್ನೂ ಅಲ್ಲ ಆಗಿಲ್ಲ ಇದು. ನೋಡ್ಬೋದು ಎಷ್ಟು ಸೈಜ್ ಇದೆ ಅಂತ. ಹಾಯ್ ಫ್ರೆಂಡ್ಸ್, ಈಗ ನೋಡ್ತಾರೆ ಇವೆಲ್ಲ ಕೆಲಸದ ಎತ್ತುಗಳು. ಅಂದರೆ ಎಲ್ಲ ತಗೊಳ್ಳೋರೆಲ್ಲ ಬಿಟ್ಟು ನೋಡ್ತಿದ್ದಾರೆ. ಅಂದರೆ ಕಾಲೆಲ್ಲ ನೀಟಾಗಿ ನಡೆಯುತ್ತಾ ಹೇಗೆ ಅಂತೆಲ್ಲ ಅವರು ಚೆಕ್ ಮಾಡ್ತಾರೆ ತಗೊಳ್ಳೋಕ್ಕೂ ಮೊದಲೇ. ಸೊ ಈ ಥರ ಓಡಾಡಿಸಿ ನೋಡ್ತಾರೆ ಅವರು.
ನೋಡ್ಬೋದು, ಈ ರೀತಿ ಬಿಟ್ಟು ಎರಡು ಒಟ್ಟಿಗೆ ಹೋಗ್ತಾವ ಅಥವಾ ಕಾಲೇನಾದ್ರು ಕುಂಟುತ್ತಾ ಹೇಗೆ ಅಂತ ಎಲ್ಲ ತುಂಬ ಚೆನ್ನಾಗಿ ಚೆಕ್ ಮಾಡ್ತಾರೆ. ಅದೆಲ್ಲ ಚೆಕ್ ಮಾಡೇ ತಗೊಳ್ಳೋದವರು. ನೋಡೋದು, ಇವು ಕೂಡ ಕೆಲಸದ ಎತ್ತುಗಳೇ. ಅಣ್ಣ, ನಿಮ್ಮ ಅಣ್ಣ ಇವು ಏನಲ್ಲಾಗವೆ? ಏನಲ್ಲಾಗವೆ? ಎರಡಲ್ಲ. ಬೆಲೆ ಏನು ಹೇಳ್ತೀರಿ?
85 ಹೇಳ್ತೀನಿ.
85. ಅವು ಅಣ್ಣ, ಆ ಎತ್ತು ದೊಡ್ಡ ಎತ್ತು?
ಅವು 65.
65,000. 1,65,000. ಏನಲ್ಲಾಗವು? ಕಡೆಯಲ್ಲು. ನೋಡಿ ಸ್ನೇಹಿತರೆ, ಇವು 1,65,000 ಹೇಳ್ತವ್ರೆ. ಕಡೆಯಲ್ಲಿ ಎತ್ತಿವು. ಏನಲ್ಲಾಗವಣ ಇವು? ಏನಲ್ಲಾಗವೆ? ನಾಲ್ಕಲ್ಲು. ಬೆಲೆ ಏನು ಹೇಳ್ತಿದ್ದೀರಿ? ಕೊಟ್ಬಿಟ್ಟಿದ್ದೀರಾ? ಎಷ್ಟಕ್ಕದು? ಹಾಂ, 80,000ಕ್ಕದು. ನೀವ್ಯಾವ ಊರವರು? ನೋಡಿ ಸ್ನೇಹಿತರೆ, ಇವು ನಾಲ್ಕಲ್ಲು, ಕೆಲ್ಸಕ್ಕಂತೂ ಒಳ್ಳೆ ಎತ್ತುಗಳು. 80,000ಕ್ಕೆ ಸೇಲಾಗಿದ್ದಾವೆ ಇವು. ಯಾರಾದರೂ ಬೇಕು ಅನ್ನೋರು ಎತ್ತುಗಳನ್ನ ಈ ಜಾತ್ರೆಗೆ ಬರ್ಬೋದು, ಅಥವಾ ಇನ್ನೂ ತುಂಬ ಜಾತ್ರೆಗಳು ಬರ್ತವೆ ನೆಕ್ಸ್ಟು, ಅಲ್ಲಿಗೂ ಕೂಡ ಬಂದು ತಗೊಳ್ಬೋದು. ಚೆನ್ನಾಗಿರೋ ಎತ್ತುಗಳು ಸಿಗ್ತವೆ. ನಿಮ್ಮಣ್ಣ ಎತ್ತು ಯಾವೂರು?
ಬಿರ್ಸೋದು.
ಏನಲ್ಲ ಗೌಣ ಇವು?
ಇನ್ನೂ ಅಲ್ಲಾಗಿಲ್ಲ.
ಇನ್ನಲ್ಲ, ಹಾಲಲ್ಲು. ಬೆಲೆ?
ಬೆಲೆ 2.10.
2.10. ಎದೊಳಿಸ್ತೀರಾ? ನೋಡಿ ಸ್ನೇಹಿತರೆ, ಇವು ಇನ್ನೂ ಅಲ್ಲಾಗಿಲ್ಲ. ಹಾಲಲ್ಲಿ ಕರುಗಳು 2,10,000 ಹೇಳ್ತಿದ್ದಾರೆ. ತುಂಬ ಚೆನ್ನಾಗಿದ್ದಾವೆ ಕೂಟಗಳು ಮಾತ್ರ ಇವು. ಇವಣ್ಣ, ಇವು ನಿಮ್ಮವೇ ಕರುಗಳು? ಇವಣ್ಣ
ಅದು ಒಂದಲ್ಲಾಗೈತೆ, ಒಂದಲ್ಲಾಗಿಲ್ಲ.
ಏನು ಬೆಲೆ ಹೇಳ್ತಿದ್ದೀರಾ ಇವು? 2.10. ನೋಡಿ ಸ್ನೇಹಿತರೆ, ಇವು ಒಂದಲ್ಲ ಆಗೈತೆ, ಒಂದಲ್ಲ ಆಗಿಲ್ಲ. ಇದು ಕೂಡ 2,10,000 ಹೇಳ್ತಿದ್ದಾರೆ. ಇವು ಕೂಡ ಒಳ್ಳೆ ಜಾತಿ ಎತ್ತುಗಳು. ನೋಡ್ಬೋದು, ಇವೆಲ್ಲ ಕೆಲಸದ ಎತ್ತುಗಳು ಇವು. ಕೆಲಸಕ್ಕಂತೂ ತುಂಬ ಚೆನ್ನಾಗಿರ್ತವೆ ಇವು. ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ, ನೋಡೋಕ್ಕೂ ತುಂಬ ಲುಕ್ಕಾಗಿರ್ತವೆ ಇವು.